ಸಮೀಕ್ಷೆ ಪ್ರಕಾರ shiggavi ಎಲೆಕ್ಷನ್ ಬಿಜೆಪಿ ಗೆಲ್ಲುತ್ತೆ ಅಂತಿದೆ, ತಮ್ಮ ಅಭಿಪ್ರಾಯ ಏನು? ಏನಾಗಬಹುದು ಸರ್ ಭವಿಷ್ಯ?
ಸರ್, ಭರತ್ ಬೊಮ್ಮಾಯಿ ಅವರು ಗೆಲ್ತಾರೆ ಸರ್. ಈಗ ಏನ ಹಿಂದಿನ ಏನು ವೋಟಿಂಗ್ ಎಷ್ಟು ಓಟಿಂದ ಗೆದ್ದಿದಾರಲ್ಲ ಮಾಜಿ CM ಅವ್ರ ತಂದೆಯವರು, ಅದಕ್ಕೆ ಹೆಚ್ಚಿನ ಓಟಿಂದ ಗೆಲ್ತಾರೆ ಸರ್.
ಅವರ ತಂದೆಯವರು. ಏನಾಗುತ್ತೆ ಸರ್ ಗೆದ್ರೆ?
ಸರ್, ಅಭಿವೃದ್ಧಿ ಚಲೋ ಆಗುತ್ತೆ ಸರ್. ಆಮೇಲೆ ಬಡವರ ಬಗ್ಗೆ ಕಳಕಳಿ ಇರುವಂಥ ವ್ಯಕ್ತಿ, ಅಭಿವೃದ್ಧಿ ಏನು ಹೆಂಗೆ ಮಾಡ್ಬೇಕು ಅನ್ನೋದು ಅವ್ರಿಗೂ ಒಂದು ಐಡಿಯಾ ಐತೆ ಸರ್.
ತಂದೆಯವರು.
ಯುವಕರು ಅದಾರ, ಅವ್ರ ತಂದೆಯವರು CM ಇದ್ದವ್ರು ಅಂತಾರೆ, ಅವ್ರಿಗೆ ಐಡಿಯಾ ಐತಿ. ಸೊ ಅವ್ರು ಅಭಿವೃದ್ಧಿ ಚಲೋ ಮಾಡ್ತಾರೆ ಅನ್ನೋದು ಒಂದು ವಿಶ್ವಾಸ ಐತೆ ಸರ್.
ಸಮೀಕ್ಷೆ ಸತ್ಯ ಆಗುತ್ತೆ ಸರ್?
ಆಗುತ್ತೆ ಸರ್, 100% ಆಗುತ್ತೆ.
ಅವರೇ ಗೆಲ್ಲಬೇಕು.
ಅವ್ರಿಗೆ ಗೆದ್ದಿದ್ದಾರೆ ಸರ್, ಗೆದ್ದಿದ್ದಾರೆ ಅಂತ ತಿಳ್ಕೊಂಡ ನಾವು ಒಂದು ನಂಬಿಕೆ ಒಳಗದೇವೆ ಸರ್.
ಈಗ ಭರತ್ ಬೊಮ್ಮಾಯಿನ ಸೋಲಿಸಬೇಕು ಅಂತ ಕಾಂಗ್ರೆಸ್ ಡಜನ್ ಗಟ್ಟಲೆ ಸಚಿವರು ಕ್ಷೇತ್ರದಾಗ ನಿಂತರು.
ಸರ್, ಸರ್ಕಾರ ಅವ್ರದ್ದೇ ಐತಲ್ಲ ಸರ್, ಏನು ಮಾಡಿದ್ರು ಅವ್ರದ್ದು ನಡೀತೈತೆ ಅಂತ ತಿಳ್ಕೊಂತಾರೆ. ಏನಿಲ್ಲ, ಗೆಲ್ತಾರೆ ಸರ್, ಗೆಲ್ತಾರೆ ಸರ್.
barath bommai ಗೆಲ್ತಾರೆ. ನಿಮ್ಮ ಹೆಸರು sir?
Pavan sir.
Thank you. Shiggaon ಉಪಚುನಾವಣೆಗೆ ಆಗಲೇ ಮತದಾನ ಆಗಿದೆ, ನಾಳೆ ಮತ ಎಣಿಕೆ ಇದೆ. ತಮ್ಮ ಅಭಿಪ್ರಾಯ ಏನು ಸರ್? ಏನು ಆರ್ದು ಆಗ್ಬೋದು ರಿಸಲ್ಟ್?
ಅಲ್ಲಿ ಭರತ್ ಬೊಮ್ಮಾಯಿಯವರು ಒಂದು ಸೈಡ್ ಗೆಲುವನ್ನು ಸಾಧಿಸ್ತಾರ ಅಂತ ಅನಿಸ್ತಾ ಇದೆ ಸರ್. ಯಾಕಂದರೆ ಅವರು ಬಸವರಾಜ ಬೊಮ್ಮಾಯಿಯವರು ಆಲ್ರೆಡಿ ಅಲ್ಲಿ ಎಲ್ಲ ವರ್ಕ್ ತುಂಬ ಚೆನ್ನಾಗಿ ವರ್ಕು ಮಾಡಿದ್ದಾರೆ ರೀ. MLA ಆಗಲಿ ಅಥವಾ ಅವರು ಮುಖ್ಯಮಂತ್ರಿ CM ಆದಾಗೂ ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅದ್ರ ಎಫೆಕ್ಟ್ ಇವರಿಗೆ ಸ್ವಲ್ಪ ಪಾಸಿಟಿವ್ ಆಗುತ್ತೆ ಸರ್. ಆ್ಯಕ್ಚುಲಿ ಸಮೀಕ್ಷೆ ಅದೇ ನಿಜ ಆಗುತ್ತೆ ಸರ್.
ಸಮೀಕ್ಷೆ ಏನಾಗುತ್ತೆ ಸರ್?
ಭರತ್ ಬೊಮ್ಮಾಯಿಯವರೇ ಗೆಲ್ತಾರೆ ಸರ್. ಎಲ್ಲ ಸಮೀಕ್ಷೆಯಲ್ಲೂ ಭರತ್ ಬೊಮ್ಮಾಯಿಯವ್ರನ್ನೇ ತೋರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಭರತ್ ಬೊಮ್ಮಾಯಿಯವರು ಒಂದು ಸೈಡ್ ಗೆಲ್ತಾರೆ ಸರ್.
ಸರ್ಕಾರ ಇದೆ, ಈಗ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸ್ತಾರಂತಾರೆ ಕ್ಷೇತ್ರ ಜನ.
ಅದೇ ಸರ್, ಸರ್ಕಾರ ಯಾವ್ದಿದ್ರೆ ಏನು ಸರ್, ಇಲ್ಲಿ ಕೆಲಸ ಮಾಡೋರು ಮೇನ್ ಆಗ್ತಾರೆ ರೀ. ಸೊ ಹಾಗಾಗಿ ಭರತ್ ಬೊಮ್ಮಾಯಿ ಅವರು ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಎಲ್ಲ ಜನರಲ್ಲಿ ಇದೆ ಸರ್ ಅಲ್ಲಿ. ಸೊ ಆ ಉದ್ದೇಶದಿಂದ ಅವರೇ ಗೆಲ್ತಾರೆ ರೀ ಅಲ್ಲಿ.
ಓಕೆ, ನಿಮ್ಮ ಹೆಸರು?
ರಾಕೇಶ್ ಕಟೋಟೆ ಅಂತ. Yes sir.
Shiggaon ಮತ್ತು ಸವಣೂರು ಜನತೆ ಬಹಳ ಬುದ್ಧಿವಂತ ಮತದಾರರಿದ್ದಾರೆ. ಕಳೆದ 16 ವರ್ಷದಿಂದ ಬೊಮ್ಮಾಯಿಯವರಿಗೆ ಗೆಲ್ಲಿಸ್ಕೊಂತ ಬಂದಿದ್ರು. ಬೊಮ್ಮಾಯಿಯವರಿಗೆ ಪುನರ್ಜೀವನ ಕೊಟ್ಟಿದ್ದ ಕ್ಷೇತ್ರ shiggavi ಸವಣೂರು. ಅಲ್ಲಿ ಗೆದ್ದ ನಂತರ ಅವರು ಜಲ ಸಂಪನ್ಮೂಲ ಸಚಿವರಾದರು, ಗೃಹ ಸಚಿವರಾದರು, ಮುಖ್ಯಮಂತ್ರಿ ಕೂಡ ಆ ಕ್ಷೇತ್ರದಿಂದ ಆದರು. ಬಟ್ ಮುಖ್ಯಮಂತ್ರಿ ಆದಮೇಲೆ ಏನು ಅಭಿವೃದ್ಧಿ ಕಾಣಬೇಕಾಗಿತ್ತ, ಆ ಅಭಿವೃದ್ಧಿ shiggavi ಸವಣೂರು ಕ್ಷೇತ್ರದಾಗ ಅಂಥ ಪರಿ ಅಭಿವೃದ್ಧಿ ಕಾಣಲಿಲ್ಲ. ಜನರು ಬೇಸತ್ತಾರ, ಒಂದು ಬದಲಾವಣೆ ಬಯಸಿದಾರ. ಮಾನ್ಯ ಮುಖ್ಯಮಂತ್ರಿ siddaramaiah ಸಾಹೇಬರು ಮತ್ತು dk shivakumar ಸಾಹೇಬರು ಕೊಟ್ಟಂಥ ಯೋಜನೆ, ಗ್ಯಾರಂಟಿ ಯೋಜನೆಗಳು ಈ ಸಲ 100% ವರ್ಕೌಟ್ ಆಕತಿ. 100% ನಮ್ಮ ಅಭ್ಯರ್ಥಿ ಆದಂಥ yasir khan patan ಗೆಲ್ತಾನನ್ನೋ ವಿಶ್ವಾಸ ನಮಗೆ ಖಂಡಿತ.
ಈಗ ಸಮೀಕ್ಷೆ ಪ್ರಕಾರ barath bommai ಗೆಲ್ತಾನೆ ಅಂತಿದೆ.
ಸಮೀಕ್ಷೆ ನೋಡ್ರಿ ಸರ, ಪಾರ್ಲಿಮೆಂಟ್ ಇಲೆಕ್ಷನ್ನಾಗೂ ಸಮೀಕ್ಷೆ ನಿಮಗೆ NDA favour ಐತೆ. ಸಮೀಕ್ಷೆ ನೀವು ಜನರ ಮತದಾನ ಡಬ್ಬಿ ಹೊಡೆದ ಮ್ಯಾಗೆ ಏನು ರಿಸಲ್ಟ್ ಐತಿ ಅನ್ನೋದು ಅಂತಿಮ ತೀರ್ಪು ಮತದಾರ ತೀರ್ಪು ನಾಳೆ ಪ್ರಕಟ ಆಕೈತಿ. ನಮ್ಮ ವಿಶ್ವಾಸ ಐತಿ, ನಾವು ಅತಿ ಉತ್ಸಾಹದಿಂದ ಚುನಾವಣೆ ಎದುರಿಸೀವಿ. ಅತಿ ಉತ್ಸಾಹದಿಂದ ನಮ್ಮ ಮುಖ್ಯಮಂತ್ರಿ ಆದ siddaramaiah ಸಾಹೇಬರು ಮತ್ತು dk shivakumar ಸಾಹೇಬರು ಕೊಟ್ಟಂತ ಯೋಜನೆ 100% ವರ್ಕೌಟ್ ಆಕೈತಿ ಅನ್ನೋ ಒಂದು ವಿಶ್ವಾಸ ನಮಗೆ ಐತಿ.
ನಿಮ್ಮ ಹೆಸರು
ಆಕಾಶ್ ಕೊನೇರಿ.
ಸರ್? ಏನಾಗುತ್ತೆ shiggavi ಭವಿಷ್ಯ?
ಇದು ಎಲೆಕ್ಷನ್ ಆಗಿದ್ದು ಭಾಳ ಖುಷಿ ವಿಚಾರ ಆಯ್ತು ನಮಗೆ. ಇವ ನಮ್ಮ ಮಾಜಿ ಮುಖ್ಯಮಂತ್ರಿ ಆದಂಥ ಬೊಮ್ಮಾಯಿ ಅವ್ರ ಮಗ ಭರತ್ ಬೊಮ್ಮಾಯಿ ಅವರ ನಿರೀಕ್ಷೆ ಜನರಿಗೆ ಬಹಳ ಇದೆ. ನಮ್ಮದು ಅದೇ ನಿರೀಕ್ಷೆ ಅಂತ ಹೇಳಿಕೆ ನಾವು ಜನಸಾಮಾನ್ಯರಿಗೆ ಎಲ್ಲರದು BJP ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳ್ಕೊಂಡ್ ಬಂದಾರ, ಅದೇ ಆಗುತ್ತೆ ನಮ್ಮದು ನಿರೀಕ್ಷೆ ಅದೇ ಅನಿಸ್ತೈತೆ. ನಾವು ಮೊನ್ನೆ ಶಿಗ್ಗಾಂವ್ ಹೋಗಿದ್ವಿ, ಅವ್ರದ್ದೇ ಸ್ವಲ್ಪ ಇಲ್ಲೇ ಗಾಳಿ ಜಾಸ್ತಿ ಇದೆ ಭರತ್ ಬೊಮ್ಮಾಯಿ.
ಹಾಂ, ಅವರೇ ಗೆಲ್ತಾರ.
ಹಾಂ
ಹಾಂ ಹಾಂ ಹಾಂ ಭರತ್ ಬೊಮ್ಮಾಯಿನೇ ಗೆಲ್ತಾರೆ.
ಹೌದು, ಅದೇ
ಈ ಸಮೀಕ್ಷೆ ಪ್ರಕಾರ ಅವರೇ ಗೆಲ್ತಾರ ಅಂತ ಇದೆ.
ನಾವು ಮೊನ್ನೆ ಎಲೆಕ್ಷನ್ ಹೋದಾಗ ನೋಡಿದ್ರೆ ಸ್ವಲ್ಪ ನಿರೀಕ್ಷೆ ಅವ್ರದ್ದೇ ಜಾಸ್ತಿ ಇದೆ ಅಲ್ಲಿ.
ಹಾಂ, ಸಮೀಕ್ಷೆ ಪ್ರಕಾರ ಎಲ್ಲ ಸತ್ಯ ಆಗುತ್ತೆ.
ಎಲ್ಲ ಸದ್ಯ ಅವ್ರದ್ದೇ ಆಗ್ಬೋದು ಅಂತ ನಮಗೊಂದು ನಿರೀಕ್ಷೆ ಇದೆ.
ನಿಮ್ಮ ಹೆಸರು?
ಅಶೋಕ್ ಹಾದಿಮನಿ ಅಂತ ಹೇಳಿ.
ಉಪಚುನಾವಣೆ ಸಂಬಂಧ
ಶಿಗ್ಗಾಂವ್ ಕ್ಷೇತ್ರದಲ್ಲಿ ಈ ರಾಜ್ಯ ಕಂಡಂಥ ಬಹುದೊಡ್ಡ ನಾಯಕ ಬಸವರಾಜ ಬೊಮ್ಮಾಯಿಯವರ ಪುತ್ರ ಭರತ್ ಬೊಮ್ಮಾಯಿಯವರು ಗೆಲ್ತಾರಂತ ನಮ್ಮ ನಿರೀಕ್ಷೆ ಇದೆ. ಯಾಕಂತಂದ್ರೆ ಬಸವರಾಜ ಬೊಮ್ಮಾಯಿಯವರು ಮಾಡಿರುವಂಥ ಕೆಲಸ, ಅವರು ಮಾಡಿರುವಂಥ ಸಮಾಜ ಸೇವೆ ಅವರ ಮಗನನ್ನ ಗೆಲ್ಲಿಸುವಂತ ಕಾರ್ಯ ಮಾಡ್ತಿದ್ದೆ. ಮತ್ತು ಅಲ್ಲಿ ಇದ್ದಂಥ ಸ್ಥಳೀಯರು ಮತ್ತು ಇದ್ದಂಥ ವೋಟರ್ಸ್ ಎಲ್ಲರೂ ಕೂಡ barath bommai ಮತ್ತು ಬಸವರಾಜ ಬೊಮ್ಮಾಯಿ ಬಹಳ ಒಲವು ಇರುವಂತ ಕಾರಣ ಅವ್ರು ಮಾಡಿರುವಂಥ ಅಭಿವೃದ್ಧಿಗೆ ಭರತ್ ಬೊಮ್ಮಾಯಿಯವರು ಗೆಲ್ತಾರಂತ ನನ್ನ ಅಭಿಪ್ರಾಯ.
ಈಗಾಗಲೇ ಸಮೀಕ್ಷೆ ಭರತ್ ಬೊಮ್ಮಾಯಿನೇ ಗೆಲ್ತಾರಂತಿದೆ, ಬಿಜೆಪಿ ಗೆಲ್ತಿದೆ, ಸಮೀಕ್ಷೆ ಸತ್ಯ ಆಗುತ್ತಾ?
ಭರತ್ ಬೊಮ್ಮಾಯಿಯವರು 5,000ರಿಂದ 3,000 ಲೀಡ್ ಒಳಗೂ ಗೆಲ್ತಾರಂತ ಭರವಸೆ ಇದೆ.
ಓಕೆ, ನಿಮ್ಮ ಹೆಸರು ಸರ್?
ಸುರೇಶ್ ಗೋಕಾಕ್.
ಆಗುತ್ತೆ ಶಿಗ್ಗಾಂವ್ ಎಲೆಕ್ಷನ್.
ಭರತ್ ಬೊಮ್ಮಾಯಿಯವರು ಒಳ್ಳೆ ಕೆಲಸ ಅವ್ರ ತಂದೆಯವರು ಒಳ್ಳೆ ಕೆಲಸ ಮಾಡಿದಾರೆ. ಹೀಗಾಗಿ ಭರತ್ ಬೊಮ್ಮಾಯಿಯವರು ಭಾಳ ಬಹುಮತದಿಂದ ಆರಿಸಿ ಬರ್ತಾರೆ ಸರ್.
barath bommai ಕೊಡುಗೆ ಏನು ಕ್ಷೇತ್ರಕ್ಕೆ ಅಂತ ಪ್ರಶ್ನೆ ಜನರಿಗೆ.
ಅವ್ರ ಅಪ್ಪಾಜಿ ಮಾಡಿದಾರಲ್ಲ ಸರ್, ತಂದೆ ಮಾಡಿದ್ದು ಮತ್ತು ಮಕ್ಳಿಗೆ ಬರಲೇಬೇಕಲ್ಲ, ಮತ್ತು ಅದು ಬಂದೇ ಬರುತ್ತೆ.
ಹ್ಮ್ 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 ಹ್ಮ್
100% ಭಾಳ ಬಹುಮತದಿಂದ ಆರಿಸಿ ಬರ್ತಾರೆ.
ಹ್ಮ್ ಕಾಂಗ್ರೆಸ್ ಏನು ಗೆಲ್ಲಂಗಿಲ್ಲ ಇಲ್ಲ?
ಇಲ್ಲ, ಗೆಲ್ಲಲ್ಲ.
ಯಾಕೆ ಗೆಲ್ಲಂಗಿಲ್ಲ ಕಾಂಗ್ರೆಸ್?
ಅವ್ರದ್ದೇನೈತೆ ರೀ ಸರ್, ಇವಾಗ ಬಿಟ್ಟಿ ಭಾಗ್ಯ ಕೊಟ್ಕೊಂತ ಜನರನ್ನ ಹಾಳು ಮಾಡಿ ಇಡಾಕತ್ತಾರ ಅವರು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಏನು ಆಗಲ್ಲ.
ಹ್ಮ್
ಹೀಗಾಗಿ BJPನ ಬರುತ್ತೆ.
ಸಮೀಕ್ಷೆ ಸತ್ಯ ಆಗುತ್ತೆ ಹಂಗಿದ್ರೆ?
100% 200% ಸತ್ಯ ಆಗುತ್ತೆ.
ನಿಮ್ಮ ಹೆಸರು ಸರ್?
ನವೀನ್ ಜಂಗಣ್ಣವರು.
ಭವಿಷ್ಯ
ಸರ್, ಶಿಗ್ಗಾಂವದೊಳಗೆ ಬೊಮ್ಮಾಯಿ ಸಾಹೇಬ್ರ ಮಗ
ಭರತ್ ಬೊಮ್ಮಾಯಿ.
ಭರತ್ ಬೊಮ್ಮಾಯಿ ಅವರು 100% 100ಕ್ಕೆ 100 ಗೆಲ್ತಾರೆ ಅವರು.
ಯಾಕೆ ಗೆಲ್ತಾರೆ ಸರ್ ಅವರು?
ಅವರು ಬಸವರಾಜ ಬೊಮ್ಮಾಯಿ ಅವರು ಅವ್ರ ಹೆಸರಿನಲ್ಲಿ ಬಸವಣ್ಣ ಬಸವರಾಜ್ ಇರೋದ್ರಿಂದ ಅವರು ಅವ್ರ ಕೆಲಸ ಕೇಳಿ ಯಾರು ಬರ್ತಾರೆ ಅವ್ರ ಹತ್ರ ಇವನಾರವ ಇವನಾರವ ಇವನವ ಅಂತ ಅಂದಿಲ್ಲ ಅವರು. ಎಲ್ಲರೂ ಇವ ನಮ್ಮವ ಇವ ನಮ್ಮವ ಅಂತ ಹೇಳ್ಕೊಂಡು ಅವರೆಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಆ ಅಭಿವೃದ್ಧಿ ಕೆಲಸಗಳು ಅವ್ರ ಮಗನಿಗೆ ಶ್ರೀರಕ್ಷೆಯಾಗಿ ನಿಲ್ತಾವು. ಆಮೇಲೆ ಭರತ್ ಬೊಮ್ಮಾಯಿ ಅವರು ಯುವಕರು ಇರೋದ್ರಿಂದ, ಒಳ್ಳೆ ಎಜುಕೇಟೆಡ್ ಇರೋದ್ರಿಂದ ಅವರು ಮುಂದೆ ಅಭಿವೃದ್ಧಿ ಮಾಡ್ತಾ ಅಂತ ಜನ ಭಾಳ ಭರವಸೆ ಇಟ್ಕೊಂಡಿದ್ದಾರೆ. ಹಿಂಗಾಗಿ ಭರತ್ ಬೊಮ್ಮಾಯಿ ಅವರು ಗೆದ್ದೇ ಗೆಲ್ತಾರೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮದನ್ ಪಂಚಪುತ್ರ ಅಂತಂದ್ರೆ.
ಶಿಗ್ಗಾಂವ್ ಕ್ಯಾಮ್ರಾ ನೋಡ್ರಿ ಸರ್. ಸರ್, ಶಿಗ್ಗಾಂವ್ ಉಪಚುನಾವಣೆ ಈಗಾಗಲೇ ಮುಗಿದಿದೆ, ನಾಳೆ ಮತ ಎಣಿಕೆ ಇದೆ, ಯಾರು ಗೆಲ್ತಾರೆ ಸರ್? BJP Congress?
Sir, ಈಗ ಸರ್ವೆ ಅಂತೂ ಆಗ್ಯದ್ರಿ, ಎಲ್ಲ ಸಮೀಕ್ಷೆಗಳು ಬಂದಾವ.
ಸಮೀಕ್ಷೆ. ಹಾಂ
ಸಮೀಕ್ಷೆಗಳ ಪ್ರಕಾರ BJPನ ಬರ್ತದೆ, ಅಲ್ಲೇ ಬಸವರಾಜ ಬೊಮ್ಮಾಯಿ ಅವರ ಮಗ ಭರತ್ ಬೊಮ್ಮಾಯಿ ಅವರು ಆರಿಸಿ ಬರ್ತಾರ ಅನ್ನುವಂಥದ್ದು ಎಲ್ಲ ಕೇಳಾಕತೈತಿ. ಆದ್ರೆ ಕಾಂಗ್ರೆಸ್ಸು ಕೂಡ ಅಷ್ಟೇನು ಈಸಿ ಇಲ್ಲ.
ಅದು ಭಾಳ ಟಫ್ ಐತಿ. ಕಾಂಗ್ರೆಸ್ಸನ್ನು ಫೈಟ್ ಮಾಡುವಂಥದ್ದು ಕೂಡ ಅವ್ರಿಗೆ BJP ಅವ್ರಿಗೆ ಟಫ್ ಐತಿ. ಯಾಕಂತಂದ್ರೆ ಸದ್ಯಕ್ಕೆ ಅವ್ರದ್ದು ಗೌರ್ಮೆಂಟ್ ಇರೋದ್ರಿಂದ ಹಲವಾರು MLAಗಳ, ಹಲವಾರು ಮಿನಿಸ್ಟರ್ಗಳು ಅಲ್ಲಿ ಬಂದು ಅವರು ಕೂಡ ಭಾಳ ಎಫರ್ಟ್ ಹಾಕ್ಯಾರ. ಅವರು ಒಂದು ಸಮಾಜವನ್ನು, ಎಲ್ಲ ಸಮಾಜವನ್ನು ಒಗ್ಗಟ್ಟು ಮಾಡಿ ಅವ್ರಿಗೆ ಚುನಾವಣೆ ಮಾಡ್ಯಾರ.
ಚುನಾವಣೆ ಮಾಡೋರು.
ಅವರು ಗೆಲ್ಲೇಬೇಕು ಅನ್ನುವಂಥದ್ದು ಅವ್ರಿಗೊಂದು ಇದೈತಿ.
ಸಮೀಕ್ಷೆ ಉಲ್ಟಾದ್ರೂ ಅಚ್ಚರಿ ಪಡಬೇಕಾಗಿಲ್ಲ.
ಹಿಂಗಾಗಿ ಆಗಬಹುದು, ಆದ್ರೆ ಟಫ್ ಫೈಟ್ ಅಂತೂ ಐತಿ ಅಂತ ಅನಿಸ್ತೈತ್ರಿ ನಮಗಂತೂ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮೆಹಬೂಬ್ ಅಂತೇಳಿ.
Sir, Shiggaon by election,
Shiggaon by election ನೋಡ್ರಿ ಸರ್, ಈಗಾಗಲೇ ಬೊಮ್ಮಾಯಿಯವರು ಆಲ್ರೆಡಿ CM ಆಗಿ ವರ್ಕ್ ಮಾಡಿದ್ದಾರೆ. ಆ ಕ್ಷೇತ್ರದಿಂದ ಅವ್ರ ಅಪ್ಪರು ಅಲ್ಲೇ ಬಂದಿದ್ದಾರೆ, MLA ಆಗಿ ಬಂದಿದ್ದರು. ಸೊ ಅವರು CM ಆಗಿದ್ದಾರೆ. ಸೊ ಇವ್ರದೊಂದು ಅಲ್ಲೇ ಪ್ರಗತಿ ಮಾಡಿದ್ದಾರೆ. ಏನೇನು facility ಬೇಕು ಶಿಗ್ಗಾಂವದಲ್ಲಿ, ಏನೇನು ಕ್ಷೇತ್ರಕ್ಕೆ ಬೇಕು ಎಲ್ಲ ಮಾಡಿದ್ದಾರೆ.
Bommai
ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಅದಾಗಲಿ ಇದಾಗಲಿ ಅಂತ ಭೇದ ಭಾವ ಮಾಡಿಲ್ಲ ಅವ್ರು ಆ್ಯಕ್ಚುಲಿ. ಆದ್ರೆ ಈಗ ಸಮೀಕ್ಷೆನೂ ನಡೆದಿದೆ ಅಲ್ಲಿ. ಸಮೀಕ್ಷೆ ನಡೆದಿದ್ದ ಪ್ರಕಾರ ಭರತ್ ಬೊಮ್ಮಾಯಿ ಅವರು ಬರ್ತಾರೆ ಅಂತೇಳಿ ಸಮೀಕ್ಷೆ ಬಂದಿದೆ. ಆದ್ರೆ ಅಷ್ಟೇ ಟಫು ಕಾಂಗ್ರೆಸ್ದವರು ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತಲ್ಲ. ಸೊ ಯಾಕಂದ್ರೆ ಅವರು ಪಠಾಣನವರು, ಅವರು ಮೊದಲಿಂದನೂ ಅವರ ಅಲ್ಲಿ ರಾಜಕೀಯ ಧೋರಣಿರೋರು, ಪಕ್ಷ ಸಂಘಟನೆ ಮಾಡ್ಕೊಂಡು ಬಂದವರು, ಎಲ್ಲ ಸಮಾಜ ಒಗ್ಗಟ್ಟನ್ನು ಮಾಡ್ಕೊಂಡು ಬಂದವರು.
ರಾಜಕಾರಣ ಪಕ್ಷ ಸಂಘಟನೆ ಮಾಡೋ.
ಸೊ ಅಲ್ಲಿ ಏನೈತೆ ಅಂತಂದ್ರೆ ಪ್ರಗತಿ ಏನಾಗಿದೆ ನಮ್ಮೂರಲ್ಲಿ ಅಂತ ಚಿಂತನೆ ಮಾಡಿ ನಮಗೆ ಬೊಮ್ಮಾಯಿಯವರು ಇರಲಿ ಅಂತೇಳಿ ಅವ್ರು ಭರತ್ ಬೊಮ್ಮಾಯಿ ಅವ್ರಿಗೇನೆ ಎಲ್ಲರೂ ಒಲವು ಕೊಟ್ಟಿದ್ದಾರೆ ಈ ಸಲ. ಸೊ ಅವ್ರದ್ದೇ ಆಗ್ಬೋದು ಈ ಸಲ 100% ಆಗಿ. ಓಕೆ, ಜಗದೀಶ್ ಅಂತೇಳಿ.
ನಿಮ್ಮ ಹೆಸರು ಸರ್? ಆಗುತ್ತೆ ಸರ್ ಎಲೆಕ್ಷನ್ ಶಿಗ್ಗಾಂವ್
ನೋಡ್ರಿ, ನಾನು ಅಲ್ಲಿ ನಮ್ಮ ಕ್ಯಾಂಪ್ ಆಫೀಸ್ ಇನ್ಚಾರ್ಜ್ ಇದ್ದೆ. ನಮ್ಮ ಪಕ್ಷದಿಂದ ಬಹಳಷ್ಟು ಲೀಡರ್ಸು ಮತ್ತು ಎಲ್ಲ ಜಾತಿ ಸಮೀಕರಣ ಒಳಗೊಂಡಂಥ ಸಿಸ್ಟಮನ್ನು ನಾವು ನಡೆಸೀವಿ. ಭಾಳ ಒಳ್ಳೆಯ ಸುಸಜ್ಜಿತ ರೀತಿಯಿಂದ ನಾವು ಕ್ಯಾಂಪೇನಿಂಗ್ ಮಾಡೀವಿ. ಮತ್ತು ಅಲ್ಲಿ BJPಗೆ ಬೇಡಾದ ಜನ ಭಾಳ ಜನ ಇದ್ದಾರೆ. BJPಗೆ ಸೋಲಿಸ್ಬೇಕನ್ನುವಂಥನೂ ಒಂದು ಮನೋಭಾವನೆ ಇತ್ತಲ್ಲಿ.
ಬೊಮ್ಮಾಯಿ ಸೋಲಿಸ್ತು.
ಬೊಮ್ಮಾಯಿನ ಸೋಲಿಸ್ಬೇಕು, ಬೊಮ್ಮಾಯಿ ಬೇಸಿಕ್ಲಿ ಬೊಮ್ಮಾಯಿ ಅಂದ್ರೆ BJPನ ಸೋಲಿಸ್ಬೇಕಂತ. ಸೊ ಹಾಗಾಗಿ ಈ ಸಲ ನಮಗೊಂದು ಎಜ್ ಇದೆ. ಹೋದ ಸಲಕ್ಕಿಂತಲೂ ಈ ಸಲ ಭಾಳ ದೊಡ್ಡ ಎಜ್ ಇದೆ. ಒಂದಲ್ಲಿ ಬಸವರಾಜ ಬೊಮ್ಮಾಯಿ ಕ್ಯಾಂಡಿಡೇಟ್ ಇಲ್ಲ, ಅವ್ರ ಮಗ ಕ್ಯಾಂಡಿಡೇಟ್. ಅವ್ರ ಮಗನೂ ಆ ಕಾನ್ಸ್ಟಿಟ್ಯೂನ್ಸಿಗೆ ಹೊಸಬರು, ಜನಕ್ಕೆ ಅಷ್ಟು ಪರಿಚಯ ಇಲ್ಲ. ಬೊಮ್ಮಾಯಿ ಅವ್ರದ್ದು ಏನಿತ್ತು, ಅವ್ರ ಅಪ್ಪಾರ ಟೈಮ್ನಿಂದನೂ he was very actively involved in the political activity ಇರೋದ್ರಿಂದ ಜನಕ್ಕೆ ಸ್ವಲ್ಪ ಕನೆಕ್ಷನ್ ಇತ್ತು. ಬಟ್ ಇವ್ರು ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ಅವ್ರ ಮಗ ಇದ್ದಾರಲ್ಲ, ಅವರ ಅಷ್ಟು ಪಾಪ್ಯುಲಾರಿಟಿ ಅಲ್ಲಿ ಇಲ್ಲ. ಆಮೇಲೆ ನಮ್ಮ ಕ್ಯಾಂಡಿಡೇಟು ಕಳೆದ 2-3 ವರ್ಷದಿಂದ ಕಂಟಿನ್ಯೂಸ್ಲಿ ಜನರ ಜೊತೆ ಸ್ಪಂದನೆ ಮಾಡಿಕೊಂಡು, ಜನರ ಜೊತೆ ಒಡನಾಟ ಇಟ್ಕೊಂಡು ಪಕ್ಷದ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ನಮಗೆ ಈ ಸಲ ಡೆಫಿನೆಟ್ಲಿ ಏಜ್ ಇದೆ. ನಾವಲ್ಲಿ ಗೆದ್ದು ಬರ್ತೀವಿ ಅಂತೇಳಿ ಪೂರ್ಣ ವಿಶ್ವಾಸನೂ ಇದೆ.
ಸಮೀಕ್ಷೆ BJP ಅಂತಿದೆ ಸರ್.
ಸಮೀಕ್ಷೆ ಸರ್, ನಾವು ಕಾಂಗ್ರೆಸ್ ಅನ್ನಾಗತ್ತೀವಿ, ಅವ್ರು ಹಂಗೆ BJP ಅನ್ನಾಗತ್ತಾರ. ಬಟ್ ಅಂದರೆ ಹಿಂದೂ ಹಿಸ್ಟ್ರಿಯಲ್ಲಿ ಕೆಲವೊಂದು ನಾವು ತೆಗೆದು ನೋಡಿದಾಗ ಉಲ್ಟಾ ಪ್ರೂವ್ ಆಗ್ಯಾವು.
ಅವ್ರ ಸಮೀಕ್ಷೆ ಉಲ್ಟಾ ಆದರೂ ಆಗ್ಬೋದು.
ನಾವೇನು ಸಮೀಕ್ಷೆಯನ್ನು ಜಡ್ಜ್ಮೆಂಟ್ ಅಂತ ತಿಳ್ಕೊತೀವಿ, ಬಟ್ ರಿಸಲ್ಟ್ ಬಂದಾಗ ಉಲ್ಟಾಗಿರ್ತಾವೆ. ಇದು ಉಲ್ಟಾ ಆಗ್ಬೋದು, ಉಲ್ಟಾ ಆಗುತ್ತೆ, ಇನ್ಫ್ಯಾಕ್ಟ್ ಉಲ್ಟಾ ಆಗ್ಬೋದಲ್ಲ, ಉಲ್ಟಾ ಆಗುತ್ತೆ. ಡೆಫಿನೆಟ್ಲಿ ನಾಳೆ ಅಲ್ಲಿ ಕಾಂಗ್ರೆಸ್ ಗೆದ್ದು ಬರ್ತದೆ.
Thank you sir. BJP ಅಂತ ಇದೆ, ಏನಾಗುತ್ತೆ ಸರ್?
ಸರ್, ಸಮೀಕ್ಷೆ ಪ್ರಕಾರ ಹೋದರೆ ಎಲ್ಲ ಸಮೀಕ್ಷೆಗಳನ್ನು ಸರಿಯಾಗಿರುತ್ತೆ ಅಂತೇಳಿ ಹೇಳಕ್ಕೆ ಬರಲ್ಲ. ದೇಶದಲ್ಲಿ ಕೆಲವೊಂದು ಸಮೀಕ್ಷೆಗಳು ತಾವು ನೋಡಿದ್ದೀರಿ, ಕೆಲವೊಂದು ಉಲ್ಟಾ ಕೂಡ ಆಗಿದ್ದಾವೆ. ನಮ್ಮ ಪ್ರಕಾರ ನಾವು ಕರ್ನಾಟಕ ಸರ್ಕಾರದಿಂದ ಏನು ಯೋಜನೆಗಳನ್ನು ಕೊಟ್ಟಿದ್ದೇವೆ, ಆ ಯೋಜನೆಗಳು ಕೈ ಹಿಡಿದಿದ್ರೆ ನಮಗೆಲ್ಲ ಆಗುತ್ತೆ ಅಂತೇಳಿ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತೇಳಿ ನಮಗೂ ಕೂಡ ಭರವಸೆ ಇದೆ.
Bharath Bommai ಏನಾಗ್ತಾರೆ ನಾಳೆ?
ನಮ್ಗೆ ಗ್ಯಾರಂಟಿಗಳ ಮೇಲೆ ಭರವಸೆ ಇದೆ.
Bharath Bommai ಏನಾಗ್ತಾರೆ ನಾಳೆ?
ಭರತ್ ಬೊಮ್ಮಾಯಿ ಅವರು ನೋಡ್ರಿ, ಅವರು ಬಸವರಾಜ ಬೊಮ್ಮಾಯಿ ಅವರ ಮಗ. ರಾಜಕೀಯವಾಗಿ ಅಷ್ಟು ನುರಿತರಲ್ಲ ಅಂತಂದ್ರು ಅವರ ತಂದೆಯವರ ವರ್ಚಸ್ ಮೇಲೆ ಅವರು ಹೋಗಿದೆ. ಜನ ಅಲ್ಲಿ ಮಾತಾಡೋದು ನೋಡಿದ್ರೆ ಅಂತ ಹೇಳಿದ್ರೆ ಅಜ್ಜ, ಅಜ್ಜ ಆದ್ಮೇಲೆ ಮಗ, ಮಗ ಆದ್ಮೇಲೆ ಮರಿ ಮೊಮ್ಮಗ, ಮಗನ ಥರ ಅಂತೇಳಿ ನಾವು ಸರ್ವೆ ಮಾಡಿದಾಗ, ನಾವು ಕ್ಯಾಂಪ್ ಆಫೀಸ್ ಇನ್ಚಾರ್ಜ್ ಇದ್ದಾಗ ನೋಡಿದ್ದೀವಿ. ಅವೆಲ್ಲ ಸರ್ವೆಯಲ್ಲಿ ಅವ್ರದ್ದೆಲ್ಲ ರಾಜಕೀಯವಾಗಿ ಫ್ಯಾಮ್ಲಿ ಬ್ಯಾಕ್ಗ್ರೌಂಡೇ ಇದೆ, ಬೇರೆ ಯಾವುದೂ ಕೊಡುಗೆ ಇಲ್ಲ ಕ್ಷೇತ್ರಕ್ಕಂತ.
ಈಗ ಕಾಂಗ್ರೆಸ್ ಗೆಲ್ಲುತ್ತೆ ಸರ್?
ಕಾಂಗ್ರೆಸ್ ಗೆಲ್ಲುತ್ತೆ ಸರ್, 100%.
ಬಿಜೆಪಿಗೆ ನೋಡಿ ಸಮೀಕ್ಷೆ ಉಲ್ಟಾ ಆಗುತ್ತಾ ನಿಮ್ಮ ಪ್ರಕಾರ?
ಸಮೀಕ್ಷೆ ನಮಗೆ ಉಲ್ಟಾ ಆಗುತ್ತೆ ಅಂತ ಅನ್ಸುತ್ತೆ ಸರ್. ಎಲ್ಲ ನಮ್ಮ ಗ್ಯಾರಂಟಿ ಯೋಜನೆಗಳ ಪ್ರಕಾರ ನಮ್ಮ ಸಮೀಕ್ಷೆ ಉಲ್ಟಾ ಆಗುತ್ತೆ ಅಂತ ಅನಿಸುತ್ತೆ ಸರ್.
ತಮ್ಮ ಹೆಸರು?
ಅಬ್ದುಲ್ ಗನಿ ವಲಿ ಅಹಮದ್ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು.
ಏನಾಗುತ್ತೆ shiggavi by election ಚುನಾವಣೆ?
shiggavi ಮತಕ್ಷೇತ್ರದಲ್ಲಿ ಈ ಸರಿ ಎರಡು ಚುನಾವಣೆಗಳನ್ನ ನಾವು ಕಂಡಿದ್ದೇವೆ. ಒಂದನೇದು ವಿಧಾನಸಭಾ ಚುನಾವಣೆಯೊಳಗೆ ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿಗಳ ಚುನಾವಣೆ, ಎರಡನೇದಿಗೆ ಅವರ ಸಂಸದರಾಗಿ ಹೋದ ನಂತರ ಮತ್ತೀಗ ಹೊಳ್ಳಿ ಪುನಃ ವಿಧಾನಸಭಾ ಚುನಾವಣೆ ನಡೆದಿದೆ.
ಸರ್ವ
ಎರಡೂ ಪಕ್ಷಗಳು ಸಾಕಷ್ಟು ಪ್ರಯತ್ನಗಳನ್ನ ನಡೆಸಿ ಸಾಕಷ್ಟು ಮತದಾರರನ್ನು ಸೆಳೆಯಲು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡಿದ್ದಾರೆ. ನಮಗೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ಹಲವಾರು ಸವಲತ್ತುಗಳು ಈಗಾಗಲೇ ಸಿಕ್ಕಿದಾವೆ. ಈ ಬಾರಿ shiggavi ಮತಕ್ಷೇತ್ರ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ತೈತಿ ಅನ್ನೋದೊಂದು ನಮ್ಗೆ ಮಾಹಿತಿ ಇದೆ.
ಈಗ ಸಮೀಕ್ಷೆ ಪ್ರಕಾರ ಬಿಜೆಪಿ ಗೆಲುವು ಅಂತಿದೆ.
ಇಲ್ಲ, ಯಾಕಂತಂದ್ರೆ ಬಸವರಾಜ ಬೊಮ್ಮಾಯಿ ಅವರು MP election ನಿಂತಾಗ shiggavi sanduru ಮತಕ್ಷೇತ್ರಗಳ ಧಾರವಾಡ ಜಿಲ್ಲಾ ವ್ಯಾಪ್ತಿಗೆ ಸೇರ್ಪಡೆ ಆಗ್ತವೆ.
ಲೋಕಸಭಾ
ಆ ಸಂದರ್ಭದಲ್ಲಿ ನಾವು ಮತಗಳ ಪ್ರಮಾಣವನ್ನ ನೋಡಿದ್ರೆ ಅಲ್ಲೇನಾಗ್ತದೆ ಅಂತಂದ್ರೆ ಕಾಂಗ್ರೆಸ್ಸಿಗೆ ಹೆಚ್ಚಿನ ಮತಗಳ ಹೋಗಿರೋದ್ರಿಂದ, ಆಮೇಲೆ ಸಾಕಷ್ಟು ಮಹಿಳೆಯರಿಗೆ ಗ್ಯಾರಂಟಿ ಮತ್ತು ಇನ್ನೊಂದು ಥರ, ಆಮೇಲೆ ಯುವ ನಿಧಿ ಅಂತ ಎಲ್ಲ ಯೋಜನೆಗಳ ಜನರಗಳನ್ನ ಮುಟ್ಟಿದವನ್ನಕ್ಕೆ ಅದು ಕಾರಣ ಆ ಲೋಕಸಭಾ ಎಲೆಕ್ಷನ್. ಆದ್ರಿಂದ ಈ ಬಾರಿ ಚುನಾವಣೆಯನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋದನ್ನು ನಮ್ಗೆ ಸಮೀಕ್ಷೆಗಳ ಯಾವಾಗ್ಲೂ ಸತ್ಯ ಆಗಿಲ್ಲ.
ಸಮೀಕ್ಷೆ ಉಲ್ಟಾ ಆಗುತ್ತೆ.
ಯಾಕಂದ್ರೆ ಹೋದ ಬಾರಿ ಸಮೀಕ್ಷೆ ಪ್ರಕಾರ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರ ಬರುತ್ತೆ ಅಂತ ಒಂದಿಷ್ಟು ಇದನ್ನ ಏಜೆನ್ಸಿಗಳು ಹೇಳಿದ್ರು.
ಸಮೀಕ್ಷೆ
ಆನಂತರ ಒಂದಿಷ್ಟು ಮಂದಿ ಇಲ್ಲ ಕಾಂಗ್ರೆಸ್ 100ರಿಂದ 110 ಬರ್ತದೆ ಅಂತ ಹೇಳಿದ್ರು. ಅದು ಇದೆ ಎಲ್ಲವನ್ನ ಮೀರಿ 136 ಸ್ಥಾನಗಳನ್ನ ಗಿಟ್ಟಿಸ್ಕೊಂಡು ಹೊಸ ದಾಖಲೆಯನ್ನೇ ಸೃಷ್ಟಿಸಿದ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿ ಆಯ್ತು. ಅದೇ ರೀತಿಯಂತ ಈ ಕಂಡಂತ ನಾವು ಚುನಾವಣೆಗಳಲ್ಲಿ, ಮೊನ್ನೆ ಹಿಂದೆ ನಡೆದಂತ ಚುನಾವಣೆಗಳಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನ ಅಲೆ ಜಾಸ್ತಿ ಆಗಿದೆ ಅನ್ನೋದು ನಾವೆಲ್ಲರೂ ನೋಡಿದ್ದೇವೆ.
ಸಮೀಕ್ಷೆ ಸುಳ್ಳಾಗುತ್ತೆ, ಬಿಜೆಪಿ ಗೆಲ್ಲುತ್ತೆ, ಕಾಂಗ್ರೆಸ್
ಕಾಂಗ್ರೆಸ್ ಗೆಲ್ಲುತ್ತೆ ಈ ಬಾರಿ. ಸಮೀಕ್ಷೆ ಸುಳ್ಳಾಗುತ್ತೆ, ಕಾಂಗ್ರೆಸ್ಸೇ ಗೆಲ್ಲುತ್ತೆ ಅಂತ ನಮ್ಮ ಅಭಿಪ್ರಾಯ.
ಗೆಲ್ಲುತ್ತೆ. ಸರ್.
ನಮ್ ಗುಡ್ ನೈಟ್ ಶಿವಕುಮಾರ್ ಗೌಡ.